ನೀನು ಬಾ ಇಲ್ಲಿಗೆ ನಾನು
ಎಲ್ಲಿ ಇನ್ನೊಂದು ಹಾಕು.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ಮಜ್ಜಿಗೆ ಸಾರು ಮಾಡ್ಕೊತ ಇದ್ದೀನಿ. ಈ ಮಜ್ಜಿಗೆ ಸಾರು ಯಾವಾಗಾದ್ರೂ ಮಾಡ್ಕೊಬೋದು ನಾವು, ಮಳೆಗಾಲದಾಗಲಿ ಬಿಸಿಲು ಕಾಲದಾಗಲಿ ಮಾಡ್ಕೊಬೋದು, ಅಷ್ಟು ಸೂಪರಾಗಿರ್ತತೆ. ಇವಾಗ ಅದಕ್ಕೆ ಬೇಕಾದ ಐಟಮ್ ಏನು ತಾಣಿ ಅಂತ ನೋಡಿಸ್ತೀನಿ ಬನ್ನಿ. ಫಸ್ಟು ಮಜ್ಜಿಗೆ ಮಜ್ಜಿಗೆ ನೋಡಿರಿ, ಒಂದು ಅರ್ಧ ಲೀಟ್ರ್ ತಗೊಂಡು ಬೇಸ್ ಮಜ್ಜಿಗೆ ಮಾಡಿ ಇಟ್ಕೊಂಡಿನಿ. ಈ ಥರ ಬೇಸ್ ಮಂದಗ ಮೊಸರು ಏನಿಲ್ದಂಗೆ ಬೇಸ್ ಮಿಕ್ಸಿ ಆದ್ರೆ ಹಾಕ್ಯಬೋದು, ಇಲ್ಲದ್ರೆ ಬೇಸ್ ಚೌಟ್ ತಗೊಂಡು ತಿರ್ಸ್ಬೋದು, ಇಲ್ಲದ್ರೆ ತಿಡಗಳಿರ್ತಲ್ಲ ಬೇಸ್ ತಗೊಂಡು ಮಾಡ್ಕೊಂಡು ನೋಡಿರಿ. ಇವಾಗ ಒಗ್ಗರಣೆ ಹಾಕ್ಯಂಬಕ ಒಂದು ಎರಡು ಉಳ್ಳಾಗಡ್ಡೆ ಬೇಸ್ ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ ತಗೊಂಡು ಬೇಸ್ ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ ನೋಡಿರಿ. ಇವಾಗ ಅಚ್ಚ ಖಾರ ಪುಡಿ, ಸ್ವಲ್ಪ ಅರಿಶಿನ, ಅರಿಶಿನ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು, ಮಜ್ಜಿಗೆ ಸಾರಲ್ಲ ಹಂಗಾಗಿ. ರುಚಿ ತಕ್ಕಷ್ಟು ಉಪ್ಪು, ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಇದು ಚಕ್ಕೆ ಲವಂಗ ಮೆಣಸು ಬೇಸ್ ತಗೊಂಡು ಪುಡಿ ಮಾಡಿ ಇಟ್ಕೊಂಡಿನಿ. ಇವಾಗ ಎಣ್ಣೆ, ಇವಾಗ ಒಲೆ ಹಚ್ಕೊಂಡಿನಲ್ಲ, ಇವಾಗ ಪಾತ್ರೆ ಇಟ್ಕೊಂಬಿಡ್ತೀನಿ. ಒಗ್ಗರಣೆ ಕಾಳು ತಗೊಂಬರ್ಬೇಕು, ಜಾಸ್ತಿ ಜೀರಿಗೆ, ಜಾಸ್ತಿ ಗಾಳಿ ಐತೆ. ಸ್ವಲ್ಪ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡ್ರಿ, ಸ್ವಲ್ಪ ಸಾಸಿವೆ ಜೀರಿಗೆ, ಸ್ವಲ್ಪ ಕರಿಬೇವು, ಎರಡು ಒಣಮೆಣ್ಸಿನ್ಕಾಯಿ ಸ್ವಲ್ಪ ತಿರ್ಸ್ಕೊಂಡಿನಿ. ಇವಾಗ ಸಣ್ಣ ಕೊಯ್ದು ಇಟ್ಕೊಂಡ್ರೆ ಉಳ್ಳಾಗಡ್ಡೆ ಹಾಕ್ಯಂತ ಇದೀನಿ. ಇವಾಗ ಉಳ್ಳಾಗಡ್ಡೆ ಬೇಯಿಸಿ ಕೆಂಪಗಾಗ್ಯಾವಲ್ಲ, ಇವಾಗ ಮೆಣಸಿನ್ಕಾಯಿ ಹಾಕ್ಕೊಂಬಿಡ್ತೀನಿ. ಇವಾಗ ಇವು ಬೇಯಿಸಿ ಕೆಂಪಗಾದ್ಮೇಲೆ ಆಮೇಲೆ ಮಜ್ಜಿಗೆ ಹಾಕ್ಯಂತೀನಿ. ಗಾಳಿ ಫುಲ್ ಐತೆ, ಗಾಳಿ ಭಾಳ ಜಾಸ್ತಿ ಐತೆ ಗಾಳಿ ಹೊರಗಡೆ ಎಲ್ಲ. ಇವಾಗೆಲ್ಲ ಬೇಯಿಸಿ ಕೆಂಪಗಾಗ್ಯಾವಲ್ಲ ಉಳ್ಳಾಗಡ್ಡೆ ಮೆಣಸಿನ್ಕಾಯಿ, ಇವಾಗ ಮಜ್ಜಿಗೆ ಹಾಕ್ಕೊಂಬಿಡ್ತೀನಿ.
ಇವಾಗ ನಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಯಂತಿದ್ದೀನಿ. ಇವಾಗ ಅರಿಶಿನ ಪುಡಿ, ಖಾರ ಪುಡಿ, ಉಪ್ಪು ರುಚಿ ತಕ್ಕಷ್ಟು. ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ಇವಾಗೆಲ್ಲ ಹಾಕಿವಲ್ಲ, ಒಂದ್ಸಲ ಎಲ್ಲ ತಿರ್ಸ್ಕೊಂಬಿಡ್ತೀನಿ. ಹಿಂಗೆ ತಿರ್ಸಿ ನೋಡ್ಬೇಕು, ಖಾರ ಪುಡಿ ಎಲ್ಲ ಉಂಡೆ ಇರ್ತೈತಲ್ಲ, ಹಂಗಾಗಿ ಬೇಸ್ ಕಲಸ್ಕೋಬೇಕು. ಇದು
ಜಗ್ಗಿ ಹಾಕ್ಬಾರ್ದು, ಬರೀ ಅದೇ.
ಇದು ಖಾರ ಪುಡಿ ಸ್ವಲ್ಪ ಕೆಂಪಗೈತಲ್ಲ, ಹಂಗಾಗಿ ಕೆಂಪು ಕಾಣ್ತತೆ. ಲೈಟಾಗಿ ಆ ಖಾರ ಕಡಿಮೆ ಇದ್ರಿಗಿನ ಅರ್ಶಿನ ಕಲರ್ ಕಾಣ್ತಿತ್ತು, ಹಂಗಾಗಿ ಇದು ಖಾರ ಪುಡಿ ಸ್ವಲ್ಪ ಜಾಸ್ತಿ ಕಲರ್ ಐತಲ್ಲ, ಹಂಗಾಗಿ ಹಚ್ಚಿಕೊಂಡಿಲ್ಲ ಅದು. ಮತ್ತು ಜಾಸ್ತಿನೂ ಹಾಕ್ಬಾರ್ದಲ್ಲ ಅರಿಶಿನ ಪುಡಿ, ಅದಕ್ಕಾಗಿ ನಮ್ಗೆ ಎಷ್ಟು ಬೇಕು ಅಷ್ಟೇ ಹಾಕ್ಯಂಡು ನಾನು.
ಅಷ್ಟು ಸಣ್ಣದು ಎದಕ್ಕೆ ತಂದಿದ್ದೆ ಕಟ್ಟಿಗೆ? ದೊಡ್ಡ ತಂದಿದ್ದೆ ಹಾಕಿದ್ದು.
ಹ್ಞೂ
ನಂಗೆ ಸ್ವಲ್ಪ
ಹ್ಞೂ
ಸ್ವಲ್ಪ ಹಾಕಿ ಸಾಕು ಸ್ವಲ್ಪ.
ಸುಡಕಲ್ಲ.
ಬೇರೆ ಥರ ಫಂಕ್ಷನ್ ಮಾಡಿದ್ದಲ್ಲ ನಮ್ಮ ಮೇಲೆ.
ಹ್ಞೂ ಫ್ರೆಂಡ್ಸ್, ಹಂಗೆ ಸಾಯಂಕಾಲ ಏಳು ಗಂಟೆಗೆ ಏಳುವರೆಗೆಲ್ಲ ನಾವು ಲೈವ್ ಮಾಡ್ಬೇಕು ಅನ್ಕೊಂಡಿವಿ. ಯಾಕಂದರೆ ವಾಚ್ ಅವರ್ ಟೈಮ್ ಕಡಿಮೆ ಐತಲ್ಲ, ಹಂಗಾಗಿ ಜಾಸ್ತಿ ಆಗ್ಬೇಕಂದ್ರೆ ಲೈವ್ ಮಾಡ್ಬೇಕು ಅನ್ಕೊಂಡಿವಿ. ಯಾಕಂದ್ರೆ ದಿನ ದಿನ ವೀಡಿಯೋ ಬಿಟ್ಟರೆ ರೀಚ್ ಆಗ್ತಿತ್ತು, ನಮ್ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಹಂಗಾಗಿ ಬಂದಮೇಲೆ ಲೈವ್ ಮಾಡ್ಬೇಕು ಅನ್ಕಂದ್ರಿ. ವೀಡಿಯೋ ನೋಡೋರೆಲ್ಲ ತಪ್ಪದೆ ಲೈವ್ ಬಂದು ಸಪೋರ್ಟ್ ಮಾಡಿರಿ ನಮಗೆ. ದಿನ ಸಾಯಂಕಾಲ ಏಳುವರೆಗೆ ಮಾಡ್ತೀವಿ ನೋಡ್ರಿ, ಲೈವ್ ಬಂದು ಸಪೋರ್ಟ್ ಮಾಡಿರಿ. ಹೊಸ್ದಾಗಿ ನೋಡೋರಲ್ಲ ಸಬ್ಸ್ಕ್ರೈಬರ್ ಆಗ್ರಿ, ನಾ ಫಸ್ಟ್ ಬಿಡೋಂಥ ವಿಡಿಯೋ ನಿಮಗೆ ಬರ್ತತೆ, ನೋಡ್ಬೋದು. ನೋಡ್ರಿ ಬೇಸ್ ಪಳ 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 ಕುತ್ತೈತೆ. ಆ ಥರ ಕುದ್ರೆ ಖಾರ ಎಲ್ಲ ಕುತ್ತೈತಲ್ಲ, ಭಾಳ ಸೂಪರ್ ಟೇಸ್ಟ್ ಬರ್ತೈತೆ. ಇವಾಗ ಮಜ್ಜಿಗೆ ಸಾರೆಲ್ಲ ಕಂಪ್ಲೀಟ್ ರೆಡಿ ಆಗೈತೆ. ಇವಾಗ ಇಳಿಸ್ಕೊಂಬಿಡ್ತೀನಿ.
ಫ್ರೆಂಡ್ಸ್, Majjige saaru ರೆಡಿ ಆಗೈತೆ ನೋಡ್ರಿ. ಇದು ಅನ್ನದ ಜೊತೆ ಮುದ್ದೆ ಜೊತೆ ಭಾಳ ಸೂಪರಾಗಿರ್ತತೆ. ನೀವು ಒಂದ್ಸಲ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಸೂಪರಾಗಿರ್ತತೆ ನೋಡ್ರಿ. Majjige saaru ಸೂಪರ್ ರೆಡಿ. ಇದು ಸ್ವಲ್ಪ ಡಿಫ್ರೆಂಟ್ ಇರ್ತತೆ. ಯಾಕಂದರೆ Majjige saaru ಅಂದರೆ ಬರೇ ವೈಟ್ ಮಜ್ಜಿಗೆ ತಗೊಂಡು ಒಗ್ಗರಣೆ ಹಾಕ್ಯಂತಾರ, ಒಂದು ಎರಡು ಬೆಳ್ಳುಳ್ಳಿ ಹಾಕ್ಕೊಂಡು. ಇದು ಈ ಥರ ಮಾಡ್ಕೊಂಡ್ರೆ ಮುದ್ದೆಗಾರ ಊಟ ಮಾಡ್ಬೋದು ಅಂತೇಳಿ ಭಾಳ ಸೂಪರಾಗಿರ್ತತೆ. ನೀವು ಒಂದ್ಸಲ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಸೂಪರ್ ಆಗೈತೆ ನೋಡ್ರಿ. ಟೇಸ್ಟ್ ಒಂದು ಸೂಪರ್ ಆಗೈತೆ. ನೀವು ಒಂದ್ಸಲ ಟ್ರೈ ಮಾಡಿರಿ ಫ್ರೆಂಡ್ಸ್. ಹೊಸ ನೋಡ್ರಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗ್ರಿ. ನಾವು ಫಸ್ಟ್ ಬಿಡೋಂಥ ವಿಡಿಯೋ ನಿಮಗೆ ಬರ್ತತೆ. ನೋಡಿದ್ರಲ್ಲ ತಪ್ಪದೆ ಲೈಕ್ ಮಾಡಿರಿ. ಹಾಗೆ ಸಾಯಂಕಾಲ ಏಳು ಗಂಟೆಗೆ ಲೈವ್ ಮಾಡ್ತೀವಿ, ತಪ್ಪದೆ ಬಂದು ಜಾಯ್ನ್ ಆಗಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಾಗ ಕರೆಯೋಣ.